ಮನಸ್ಸಿನಲ್ಲಿಯೇ ಒಂದು ಪ್ರಪಂಚ ಇದೆ, ಮನಸ್ಸಿನಲ್ಲೂ ಕೂಡ ನಾವು ಬದುಕ್ತಾ ಇದ್ದೀವಿ, ಕೇವಲ ಭೌತಿಕವಾಗಿ ಅಷ್ಟೇ ಬದುಕ್ತಾ ಇಲ್ಲ. ಹೀಗಾಗಿ ಇದು ಕಾಂಪ್ಲೆಕ್ಸ್ ಆಗಿದೆ, ಭೌತಿಕದ ಬದುಕ, ಮಾನಸಿಕ ಬದುಕ ಅಂತ. ಈ ಭೌತಿಕ ಮಾನಸಿಕ ಜೊತೆಗೆ ಭಾವನಾತ್ಮಕವಾದಂಥ ಬದುಕು ಇದೆ. ಸೊ ಹೀಗಾಗಿ ಇದು ಕಾಂಪ್ಲೆಕ್ಸ್ ಆಗಿದೆ. ಅದನ್ನು ಈಸಿ ಮಾಡ್ಕೊಳ್ಳೋಣ. ಭೌತಿಕ ಶರೀರ, ಇಂದ್ರಿಯಗಳ ದ್ವಾರ ಭೌತಿಕ ಜಗತ್ತಿನಲ್ಲಿ ವ್ಯವಹಾರ ಮಾಡಿದಾಗ ಇದನ್ನು ಆದಿ ಭೌತಿಕ ಅಂತ ಹೇಳಿದ್ವಿ. ಮನಸ್ಸಿನಲ್ಲಿ ಏನು ನಡೆಯುತ್ತೆ, ಮನಸ್ಸಿನಲ್ಲಿ ಏನು ಜೀವನ ಆಗತ್ತೆ, ಮನಸ್ಸಿನಲ್ಲಿ ಎಷ್ಟು ನಾವು ಹೆಚ್ಚೊತ್ತು ಬದುಕೋದೇ ಮನಸ್ಸು, ಅದನ್ನೇ ಹೇಳ್ತೀವಿ ಆದಿ ದೈವಿಕ ಅಂತ. ನಾವು ದೈವಿಕ ಅಂದರೆ ದೇವರು ಮತ್ತೆ ಸ್ವರ್ಗ ಅಂತ ಹಾಗೆ ಅನ್ಕೊಳ್ತೀವಿ. ಇಲ್ಲ ಇಲ್ಲ, ದೈವಿಕ ಅಂತಂದ್ರೆ ದಿವ್ ಅನ್ನುವಂತಹ ಧಾತುವಿನಿಂದ ಬಂದಿರೋದು. ದಿವ್ ಅನ್ನುವಂಥ ಶಬ್ದದ ಅರ್ಥ ಬೆಳಗು ಅಂತ, ಬೆಳಕು ಅಂತ. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು ಅಂದ್ರೆ ನಮ್ಗೆ ಕಾಣಿಸುತ್ತೆ ಅಲ್ವಾ, ಬೆಳಕಿಗೆ ಬಂದಿದೆಯಲ್ವಾ, ಗುರುತಿಗೆ ಬಂದಿದೆಯಲ್ವಾ ಅಂತ. ಸೊ ಹೀಗಾಗಿ ಎಲ್ಲಿ ಕಾಣಿಸಲ್ಪಡ್ತಾ ಇದೆ, ಅನಿಸಲ್ಪಡ್ತಾ ಇದೆ, ಆ ಒಂದು ಮಾನಸಿಕ ಕ್ಷೇತ್ರವನ್ನ ಆದಿ ದೈವಿಕ ಅಂತ ಹೇಳಿದ್ರು.